ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದುಬೈಯಿಂದ ನಿಮ್ಮ ಕನ್ನಡತಿ Suma ಅನಿಲ್ ಮಾಡುವಂತಹ ನಮಸ್ಕಾರಗಳು. ಫ್ರೆಂಡ್ಸ್, ವಿದೇಶದಲ್ಲಿದ್ದರೂ ನಾನು ನಮ್ಮ ಸಂಪ್ರದಾಯದಂತೆ ನಮ್ಮ ಮನೆಯ ತುಳಸಿ ಹಬ್ಬದ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಿದೆ ಅಂತ ನಿಮ್ಮೊಂದಿಗೆ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಹೇಗಿತ್ತು ಅಂತ ನೋಡಿ. ನಿಮಗೆ ಇಷ್ಟ ಆಯಿತು ಅಂದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಮೊದಲನೇದಾಗಿ ನಾವಿರ್ತಕ್ಕಂಥದ್ದು ಫ್ಲ್ಯಾಟಲ್ಲಿ, ಹಾಗಾಗಿ ಅಕ್ಕಪಕ್ಕ ಎಲ್ಲ ಎದುರಿಗೆ ಎಲ್ಲ ಮನೆಗಳಿದೆ. ಮುಂದೆ ಸ್ವಲ್ಪ ನಮಗೆ ಜಾಗ ಇರೋ ಕಾರಣದಿಂದ ಇವತ್ತಿನ ದಿನ ನಾನು ಹೊರಗಡೆನೇ ಪೂಜೆ ಮಾಡ್ತಾ ಇದ್ದೀನಿ. ಅಂದರೆ ತುಳಸಿ ಕಟ್ಟೆಯನ್ನು ನಾನು ಬಾಲ್ಕನಿಯಲ್ಲಿ ಇಟ್ಟಿರ್ತೀನಿ. ಇವತ್ತು ತುಳಸಿ ಹಬ್ಬ ಇರೋ ಕಾರಣದಿಂದ ಬಾಲ್ಕನಿಯಲ್ಲಿ ಇಟ್ಟು ಪೂಜೆಯನ್ನು ಮಾಡೋದು ಬೇಡ. ಮನೆಯ ಮುಂಬಾಗಿಲಿನ ಬಳಿ ತುಳಸಿ ಕಟ್ಟೆ ಯಾವಾಗಲೂ ಇರಬೇಕು ಅಲ್ವಾ? ಹಾಗಾಗಿ ನಾನು ಇವತ್ತಿನ ದಿನ ತುಳಸಿ ಕಟ್ಟೆಯನ್ನು ನಮ್ಮ ಮನೆಯ ಮುಂಬಾಗಿಲಿನಲ್ಲಿ ತಂದಿಟ್ಟು ಪೂಜೆಯನ್ನು ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಅದಕ್ಕೂ ಮುಂಚಿತವಾಗಿ ಸ್ವಲ್ಪ ಶಾವಿಗೆ ಖೀರನ್ನು ಮಾಡ್ಕೊಳ್ಳೋಣ ಅಂತ ಹೇಳಂತಂದು ಇಲ್ಲಿ ಪ್ರಿಪ್ರೇಷನನ್ನು ನಡೆಸ್ತಾ ಇದ್ದೀನಿ. ನೀವು ನೋಡ್ಬೋದು, ಒಂದು ಪ್ಯಾನಲ್ಲಿ ಸ್ವಲ್ಪ ತುಪ್ಪವನ್ನು ಬಿಸಿ ಮಾಡಿಕೊಂಡು ನಂತರ ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಮತ್ತು ಬಾದಾಮಿಯನ್ನು ಹಾಕ್ಕೊಂಡು ಫ್ರೈನ ಮಾಡಿಕೊಂಡು ನಂತರವಾಗಿ ಸ್ವಲ್ಪ ದ್ರಾಕ್ಷಿಯನ್ನು ಸೇರಿಸ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೈವೇದ್ಯಕ್ಕೋಸ್ಕರ ಇವತ್ತು ಶಾವಿಗೆ ಖೀರನ್ನು ಮಾಡ್ಕೊಳ್ತಾ ಇದ್ದೀನಿ. ನಂತರ ಅದನ್ನು ಪ್ಲೇಟಿಗೆಲ್ಲ ತೆಕ್ಕೊಂಬಿಟ್ಟು ಸ್ವಲ್ಪ ಹಾಲನ್ನು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲೇ ಸ್ವಲ್ಪ ಶಾವಿಗೆನೂ ಕೂಡ ನಾನು ಫ್ರೈನ ಮಾಡ್ಕೊಂಡಿದ್ದೀನಿ. ಹಾಗೆ ಹಾಲು ಸ್ವಲ್ಪ ಕುದಿ ಬಂದ ತಕ್ಷಣ ಅದಕ್ಕೆ ಶಾವಿಗೆನ ಸೇರಿಸಿ ಈ ಥರ ಒಂದ್ಸರಿ ಮಿಕ್ಸಪ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಶಾವಿಗೆನೂ ಕೂಡ ಒಂದೇ ಕುದಿ ಬರ್ತಾ ಇದೆ ಅಂತ ಬಬಲ್ಸ್ ಬರಲಿಕ್ಕೆ ಯಾವಾಗ ಶುರುವಾಯಿತೋ ಆವಾಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ತಕ್ಕಷ್ಟು ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ಒಂದು ಸಾರಿ ಕೈಯಾಡಿ ಇದಕ್ಕೆ ನಾನು ಬಾದಾಮಿ ಪೌಡರನ್ನು ಹಾಕ್ತಾ ಇದ್ದೀನಿ. ಇದರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಖೀರ್ ಮಾಡಿದಾಗ ಬಾದಾಮಿ ಪೌಡ್ರನ್ನು ಬಳಸಿ ಫ್ಲೇವರು ಟೇಸ್ಟು ಎರಡೂ ಕೂಡ ಚೆನ್ನಾಗಿರುತ್ತೆ. ನಂತರವಾಗಿ ಡ್ರೈ ಫ್ರೂಟ್ಸ್ನ ಸೇರಿಸ್ಬಿಟ್ಟು ಒಂದು ಸಾರಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಡ್ತಾ ಇದ್ದೀನಿ. ಹಾಗೆಯೇ ನಾವು ಶಾವಿಗೆ ಖೀರನ್ನು ಯಾವಾಗಲೇ ಮಾಡಿಕೊಂಡ್ರೂ ಸ್ವಲ್ಪ ತೆಳುವಾಗಿಯೇ ಮಾಡ್ಕೋಬೇಕು. ಎಷ್ಟೇ ತೆಳುವಾಗಿ ಮಾಡಿದರೂ ಅದು ಬೇಗ ಗಟ್ಟಿಯಾಗಿಬಿಡುತ್ತೆ. ಬನ್ನಿ ಫ್ರೆಂಡ್ಸ್, ಆವಾಗಲೇ ನಾನಿಲ್ಲಿ ಒಂದು ಚಿಕ್ಕ ರಂಗೋಲಿಯನ್ನು ಹಾಕಿದ್ದೆ ಅಲ್ಲಿ. ಇವಾಗ ತುಳಸಿ ಪಾಟನ್ನು ತೆಗೆದುಕೊಂಡು ಬಂದು ಅಲ್ಲಿ ಇಟ್ಟಿದ್ದೇನೆ. ಹಾಗೆ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಂಡ್ಬಿಟ್ಟು ಸ್ವಲ್ಪ ಈ ಥರ ಸೀರೆ ಥರ ಚಿಕ್ಕದಾಗಿ ನೆರಿಗೆಯನ್ನು ಮಾಡಿಸ್ಬಿಟ್ಟು ಅದಕ್ಕೆ ಉಡಿಸಿ ಹಾಗೆ ಒಂದು ಸೊಂಟದ ಪಟ್ಟಿಯನ್ನು ಕಟ್ಬಿಟ್ಟು ರೆಡಿ ಮಾಡಿ ಒಂದು ಮುತ್ತಿನ ಸರವನ್ನು ಹಾಕಿದ್ದೇನೆ. ತುಳಸಿ ಗಿಡ ತುಂಬ ಚಿಕ್ಕದಾಗಿದೆ ಅಲ್ವಾ, ಅಂದರೆ ನೋಡಲಿಕ್ಕೆ ಸ್ವಲ್ಪ ಉದ್ದ ಕಾಣ್ತಿದೆ, ಬಟ್ ದಪ್ಪನಾಗಿ ಇಲ್ಲ, ಅದು ಹೊಸದಾಗಿ ಬೆಳೆಸಿರೋದು. ಹಾಗಾಗಿ ತುಳಸಿ ಮಾತೆಗೆ ಹಾಕಲಿಕ್ಕೋಸ್ಕರ ಅರಿಶಿನ ಕೊಂಬದಿಂದ ತಾಳಿಯನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಎರಡು ಬಳೆಗಳನ್ನು ಕೂಡ ರೆಡಿ ಮಾಡಿಕೊಂಡು ಎಲ್ಲ ಗಿಡಕ್ಕೇನೆ ಕಟ್ಟಿ ರೆಡಿ ಮಾಡಿ ಸ್ವಲ್ಪ ನೀರನ್ನು ಸಿಮಿಸಿಸಿ ಅರಿಶಿನ ಕುಂಕುಮವನ್ನು ಹಚ್ಚಿ ನೀವು ನೋಡ್ಬೋದು ನೈವೇದ್ಯವನ್ನು ಇಟ್ಟು ತುಳಸಿ ಮಾತೆಯ ಸುತ್ತಲೂ ದೀಪವನ್ನು ಹಚ್ಚಿಬಿಟ್ಟು ನಾನಿವಾಗ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಹಾಗೆ ಒಂದು ಕಾಯಿಯನ್ನು ಕೂಡ ಒಡೆದಿದ್ದೇನೆ. ಫ್ರೆಂಡ್ಸ್, ಮುಖ್ಯವಾಗಿ ನನಗಿಲ್ಲಿ ನೆಲ್ಲಿಕಾಯಿ ಚೆಟ್ಟು ಸಿಗೋದಿಲ್ಲ, ಆದ್ದರಿಂದ ವಿಷ್ಣುವಿನ ಸ್ವರೂಪವಾಗಿರ್ತಕ್ಕಂತಹ ಬೆಟ್ಟದ ನೆಲ್ಲಿಕಾಯಿನ ಇಟ್ಟು ಅದಕ್ಕೇನೆ ನಾನು ಅರಿಶಿನ ಕುಂಕುಮವನ್ನು ಇರಿಸಿ ಪೂಜೆಯನ್ನು ಮಾಡಿ ತುಳಸಿ ಮಾತೆಯೊಂದಿಗೆ ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದೀನಿ. ಹಾಗೆಯೇ ಕೃಷ್ಣನ ಮೂರ್ತಿ ಕೂಡ ನನಗೆ ಈ ಸಾರಿ ಸಿಗಲಿಲ್ಲ, ತೆಗೆದುಕೊಳ್ಳೋಕ್ಕೂ ನನಗೆ ಸಮಯ ಇರಲಿಲ್ಲ. ಹಾಗಾಗಿ ಈ ರೀತಿಯಾಗಿರ್ತಕ್ಕಂತಹ ಸರಳ ಪೂಜೆಯನ್ನು ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಹಾಗೆ ತುಳಸಿ ಮಾತೆಗೆ ನಾವು ಇವತ್ತು ವಿವಾಹ ಮಾಡೋದ್ರಿಂದ ಕನ್ಯಾದಾನ ಮಾಡುವಾಗ ನಾವು ಹಾಲು ತುಪ್ಪವನ್ನು ಹಾಕ್ತೀವಿ. ಹಾಗಾಗಿ ತುಳಸಿ ಮಾತೆಗೆ ಇವತ್ತು ಹಾಲು ತುಪ್ಪವನ್ನು ಹಾಕಿ ಅಕ್ಷತೆಯನ್ನು ಹಾಕಿ ನಂತರ ಬೆಟ್ಟದ ನೆಲ್ಲಿಕಾಯಿಯಿಂದ ನಾನು ದೀಪಾರಾಧನೆಯನ್ನು ಮಾಡ್ತಾ ಇದ್ದೇನೆ. ಬೆಟ್ಟದ ನೆಲ್ಲಿಕಾಯಿಯಲ್ಲಿ ವಿಷ್ಣು ಮತ್ತು ಲಕ್ಷ್ಮಿಯ ವಾಸಸ್ಥಾನ ಇರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಇವತ್ತಿನ ದಿನ ನಾನು ವಿಶೇಷವಾಗಿ 5 ಬೆಟ್ಟದ ನೆಲ್ಲಿಕಾಯಿಯನ್ನು ಬಳಸಿಕೊಂಡು ದೀಪಾರಾಧನೆಯನ್ನು ಮಾಡ್ತಾ ಇದ್ದೇನೆ. ತುಳಸಿ ಮಾತೆಗೆ ಮದುವೆಯನ್ನು ಮಾಡಿದ್ದಾಯಿತು, ಹಾಗೆ ಪೂಜಾ ಆರಾಧನೆಯನ್ನು ಮಾಡಿದ್ದಾಯಿತು. ಹಾಗೆ ನಾವೇ ದೇವರನ್ನು ನೋಡಿ ತುಂಬ ದೃಷ್ಟಿ ಕೂಡ ಬಿಟ್ಟಿರ್ತೀವಿ ಅಲ್ವಾ, ಹಾಗಾಗಿ ಕೆಂಪಾರತಿಯನ್ನು ಮಾಡಿ ದೇವಿಗೆ ದೃಷ್ಟಿಯನ್ನು ಕೂಡ ತೆಗೀತಾ ಇದ್ದೇನೆ. ಫ್ರೆಂಡ್ಸ್, ಹೀಗೆ ಸರಳವಾಗಿ ನಮ್ಮ ಮನೆಯಲ್ಲಿ ನನಗೆ ದೊರೆಯುವಂತಹ ವಸ್ತುಗಳನ್ನು ಬಳಸಿಕೊಂಡು ಇವತ್ತಿನ ದಿನ ತುಳಸಿ ಹಬ್ಬವನ್ನು ಆಚರಣೆಯನ್ನು ಮಾಡಿದೆ. ನಿಮ್ಮ ತುಳಸಿ ಹಬ್ಬ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. ಧನ್ಯವಾದಗಳು.